ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಸೌಮ್ಯ ಅಶ್ವಥ್. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ಟೊಮೆಟೊ ಮತ್ತು ಮಾವಿನಕಾಯನ್ನು ಬಳಸಿ ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ತೀನಿ. ಸಾಮಾನ್ಯವಾಗಿ ನಾವು ಮಾವಿನಕಾಯಲ್ಲಿ ಚಟ್ನಿ ಮಾಡ್ತೀವಿ, ಗೊಡ್ಸಾರು, ನೀರ್ಗೊಜ್ಜು ಅವೆಲ್ಲ ಮಾಡೇ ಮಾಡ್ತೀವಿ. ಆದರೆ ಇವತ್ತು ಟೊಮೆಟೊ ಜೊತೆನಲ್ಲಿ ಮಾವಿನಕಾಯನ್ನು ಹಾಕಿ ಚಟ್ನಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ಮತ್ತು ದಿಢೀರಂತ ಮಾಡಬಹುದು. ದೋಸೆ, ಇಡ್ಲಿ, ಚಪಾತಿ, ಬಿಸಿ ಅನ್ನಕ್ಕೆ ಕೂಡ ನಾವಿದನ್ನು ಬಳಸಬಹುದು. ಅಷ್ಟು ರುಚಿಯಾದಂತಹ ಮಾವಿನಕಾಯಿ ಟೊಮೆಟೊ ಚಟ್ನಿ ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು ಮಾವಿನಕಾಯಿ. ನೀವು ಗಿಣಿ ಮಾವಿನಕಾಯಿ ತಗೊಂಡ್ರು ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಹುಳಿ ಮಾವಿನಕಾಯಿ ತಗೊಂಡ್ರು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಎರಡು ವಿಭಿನ್ನವಾದ ರುಚಿಯನ್ನ ಕೊಡುವಂತಹ ಮಾವಿನಕಾಯಿಗಳಾಗಿರೋದ್ರಿಂದ ಯಾವ ಮಾವಿನಕಾಯಿಂದ ಬೇಕಾದ್ರೂ ಆಗ್ಬೋದು. ಆದಷ್ಟು ಗಟ್ಟಿಕಾಯಿ ತಗೊಳ್ಳಿ, ಹಣ್ಣಿರೋ ಅಂಥದ್ದು ಬೇಡ ಅಷ್ಟೆ. 2 ಟೊಮೆಟೊ, ಒಂದು 10 ಎಸಳು ಬೆಳ್ಳುಳ್ಳಿ, 4 ಹಸಿಮೆಣಸಿನ್ಕಾಯಿ, ಅರ್ಧ ಈರುಳ್ಳಿ, 1 ಚಮಚ ಜೀರಿಗೆ ಪೌಡರು. ಜೀರಿಗೆ ಪೌಡರ್ ಇಲ್ಲ ಅಂದರೆ 1 ಚಮಚ ಜೀರಿಗೆನೇ ತಗೋಬಹುದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಾಟ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಬಟ್ಲಷ್ಟು ಎಣ್ಣೆ, ಅಡುಗೆಗೆ ಬಳಸುವಂತಹ ಎಣ್ಣೆ. ಮೊದಲಿಗೆ ಮಾವಿನಕಾಯಿ, ಟೊಮೆಟೊ ಎಲ್ಲ ಅರ್ಧ ಅರ್ಧ ಮಾಡ್ಕೊಂಬಿಡಿ. ಸಣ್ಣ ಸಣ್ಣ ಹೋಳು ಮಾಡಬೇಕು ಅಂತ ಏನಿಲ್ಲ. ಈಗ ಮಾವಿನಕಾಯಿನ ವಾಟೆ ತೆಗೆದ್ಬಿಟ್ಟು ಇನ್ನು ಮಿಕ್ಕಿದ್ದು ಅರ್ಧ ಅರ್ಧ ಹಾಗೆ ಹೆಚ್ಚಿಟ್ಕೊಳ್ಳಿ. ಟೊಮೆಟೊನೂ ಅಷ್ಟೇ ಮಧ್ಯಕ್ಕೆ ಸೀಳಿ ಇಟ್ಕೊಳ್ಳಿ. ಹಸಿಮೆಣಸಿನ್ಕಾಯಿ 4, ಅದನ್ನು ಕೂಡ ಮಧ್ಯ ಸೀಳ್ಕೊಳ್ಳಿ. ಈಗ ಒಂದು ಬಾಣಲೆನಲ್ಲಿ ಅರ್ಧ ಬಟ್ಲು ಎಣ್ಣೆ ಹಾಕ್ಬಿಟ್ಟು ಕಾಯಲಿಕ್ಕೆ ಇಡಿ. ಎಣ್ಣೆ ಕಾದ ನಂತರ ನಾವು ಮಧ್ಯಕ್ಕೆ ಸೀಳಿ ಅಂದರೆ ಹೋಳು ಮಾಡ್ಕೊಂಡಿರುವಂತಹ ಅರ್ಧ ಮಾಡಿರುವಂತಹ ಮಾವಿನಕಾಯಿ, ಟೊಮೆಟೊ ಎರಡನ್ನೂ ಆ ಎಣ್ಣೆಗೆ ಹಾಕಿ ಚೆನ್ನಾಗಿ ಅದು ಮಗ್ಗಕ್ಕೆ ಶುರುವಾಗುತ್ತೆ. ಅದರ ಜೊತೆಗೇನೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮೀಡಿಯಂ ಫ್ಲೇಮ್ನಲ್ಲಿ ಎರಡೂ ಬದಿ ಬೇಯಿಸಿ. ಯಾವ ರೀತಿ ಅಂತಂದರೆ ಅದು 3ರಿಂದ 4 ನಿಮಿಷದಲ್ಲೇ ಬೆಂದ್ಬಿಡುತ್ತೆ. ಈಗ ಆ ಸಿಪ್ಪೆ ಕ್ಲೀನಾಗಿ ನಾವು ಒಂದು ಚಿಮಟದಲ್ಲಿ ಹೊರಗೆ ತೆಗೆದ್ಬಿಡ್ಬೋದು. ಮಾವಿನಕಾಯ್ದೇ ಆಗಲಿ ಟೊಮೆಟೊದೇ ಆಗಲಿ ಸಿಪ್ಪೆ ಚಿಮಟದಲ್ಲಿ ತೆಕ್ಕೊಂಡ್ಬಿಡ್ಬೋದು. ಆವರೆಗೂ ಮೆದು ಆಗೋವರೆಗೂ ಬೇಯಿಸ್ಕೊಳ್ಳಿ. ನಂತರ ಒಂದು ಚಮಚ ಅಥವಾ ಚಿಮಟದ ಸಹಾಯದಿಂದ ಅದರ ಸಿಪ್ಪೆಯನ್ನು ತೆಕ್ಕೊಳ್ಳಿ, ಮಾವಿನಕಾಯ್ದು ಮತ್ತು ಟೊಮೆಟೊದು. ನಂತರ ಎಲ್ಲ ಬೆಂದಂತಹ ಇಂಗ್ರೀಡಿಯೆಂಟ್ಸು ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ. ಅದರ ಜೊತೆಗೆ ಮಿಕ್ಸಿ ಜಾರ್ಗೆ 1 ಚಮಚ ಜೀರಿಗೆ, ಅರ್ಧ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಾಟ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನು ಕೆಲವರು ಮಾವಿನಕಾಯಿ ಹುಳಿ ಇರೋದ್ರಿಂದ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂತಾರೆ, ಸ್ವಲ್ಪ ಸಿಹಿ ಇಷ್ಟಪಡೋರು ಬೇಕಿದ್ರೆ ಹಾಕ್ಕೋಬಹುದು. ಇದು ಬೆಲ್ಲ ಆಪ್ಷನಲ್ಲಿ ಇಲ್ಲಿ. ಅದನ್ನು ಹಾಕ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಇನ್ನೊಂದ್ಸಲ ಹೇಳ್ತೀನಿ, ಬೆಂದಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸು ಮಾವಿನಕಾಯಿ, ಟೊಮೆಟೊ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಅದರ ಜೊತೆಗೆ ಹಸಿ ಈರುಳ್ಳಿ, ಅರ್ಧ ಈರುಳ್ಳಿ, 1 ಚಮಚ ಜೀರಿಗೆ ಅಥವಾ ಜೀರಿಗೆ ಪೌಡರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಾಟ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವನ್ನ ಹಾಕಿ ನೀರನ್ನ ಬೆರೆಸಬೇಡಿ, ನುಣ್ಣಗೆ ಅದನ್ನ ಪೇಸ್ಟ್ ಮಾಡ್ಕೊಳ್ಳಿ, ಚಟ್ನಿ ಮಾಡ್ಕೊಳ್ಳಿ. ಈಗ ಇನ್ನೊಂದು ಸೌಟ್ನಲ್ಲಿ ಎಣ್ಣೆ, ಸಾಸಿವೆ, ಮೆಂತ್ಯ, ಇಂಗು ಒಗ್ಗರಣೆ ಹಾಕ್ಬಿಟ್ಟು ಆ ಚಟ್ನಿಗೆ ಮಿಕ್ಸ್ ಮಾಡಿ ಅದನ್ನ ಚಪಾತಿ, ರೊಟ್ಟಿ ಅಥವಾ ಬಿಸಿ ಅನ್ನದೊಂದಿಗೆ ಸೇವಿಸಿ. ಮಾವಿನಕಾಯಿ ಟೊಮೆಟೊ ಚಟ್ನಿ ಹೇಗಿತ್ತು ಅನ್ನೋದನ್ನ ದಯವಿಟ್ಟು ನನಗೆ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀನಿ ನೀ ನೀ ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.